ನನ್ನ ಹೆಸರು ಸೀಮಾ. ನನಗೆ ಕಲ್ಯಾಣವಾಗಿ ಅದೆಷ್ಟೋ ವರ್ಷಗಳು ಆಗಿವೆ. ನಾನು ಹಳ್ಳಿಯವಳಾಗಿದ್ದರೂ ಸಹಿತ ಸಿಟಿಗೆ ಹೋದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನ್ನ ಯಜಮಾನರು ಮುಂಬೈನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಾರೆ. ನನ್ನದು ಒಂದು ಸಣ್ಣ ಊರು. ನನ್ನ ಯಜಮಾನರು ಮೊದಲಿಂದಲೇ ಈ ಕಂಪನಿಯಲ್ಲಿ ಇದ್ದಿದ್ದರಿಂದ ಅವರಿಗೆ ಸ್ವಲ್ಪ ಕೆಲಸ ಒತ್ತಡ ಜಾಸ್ತಿ ಇತ್ತು. ಅಲ್ಲದೆ ಅದಕ್ಕೆ ತಕ್ಕಂತೆ ತಿಂಗಳಿಗೆ ಅವರಿಗೆ ಲಕ್ಷಗಟ್ಟಲೆ ಪಗಾರ ಕೂಡ ಇತ್ತು. ಅವರು ಮ್ಯಾನೇಜರ್ ಆಗಿದ್ದರಿಂದ ಅವರು ತಿಂಗಳಿಗೆ 10-12 ಬಾರಿ ಬೇರೆ ಬೇರೆ ಬ್ರಾಂಚ್ಗಳಿಗೆ ಹೋಗುತ್ತಿದ್ದರು. ಹೀಗೆ ಹೋದಾಗ ಕೆಲವೊಮ್ಮೆ ವಾಪಸ್ಸು ಬರುತ್ತಿದ್ದರು, ಇನ್ನು ಕೆಲವೊಮ್ಮೆ ಬರುತ್ತಿದ್ದಿಲ್ಲ. ಇನ್ನು ಮನೆಯಲ್ಲಿ ಹಲವು ವರ್ಷಗಳ ಹಿಂದೆ ನಾನು ಏಕಾಂಗಿಯಾಗಿ ಇರುತ್ತಿದ್ದೆ. ಆದರೆ ಸದ್ಯಕ್ಕೆ ಪರಿಸ್ಥಿತಿ ಬೇರೆ ಇದೆ. ನಮಗೆ ಕಲ್ಯಾಣವಾದ ಹೊಸತರಲ್ಲಿ ಸಾಕಷ್ಟು ಸಮಯವನ್ನು ಒಂದಾಗಿ ಕಳೆದಿದ್ದೆವು. ಇನ್ನು ನಾವು ಹೊಸದಾಗಿ ಮುಂಬೈಗೆ ಬಂದಾಗ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಾನು ಹೊಸ ಸಿಟಿಗೆ ಬಂದಾಗ ನನಗೆ ತುಂಬಾ ಖುಷಿಯಾಗಿತ್ತು. ಉಳಿದವರೆಲ್ಲರೂ ಸಿಟಿಗೆ ಬರದೆ ಹಳ್ಳಿಯಲ್ಲಿ ಉಳಿದುಕೊಂಡಿದ್ದರು. ಏಕೆಂದರೆ ಅವರು ಹೊಲ ಮನೆ ಮಾಡಿಕೊಂಡು ಚೆನ್ನಾಗಿದ್ದರು. ಇನ್ನು ನನ್ನ ಯಜಮಾನರು ಕೆಲಸಕ್ಕೆ ಹೋದಾಗ ಮನೆಯಲ್ಲಿ ನಾನು ಮಾತ್ರ ಇರುತ್ತಿದ್ದೆ. ಮನೆ ತುಂಬಾ ಚೆನ್ನಾಗಿತ್ತು. ಮನೆ ಎದುರಿಗೆ ಹಲವಾರು ಮನೆಗಳು ಇದ್ದವು. ಜೊತೆಗೆ ನಾವು ಮಹಡಿಯ ಮೇಲೆ ಸಾಕಷ್ಟು ಹೂವಿನ ಗಿಡಗಳನ್ನು ಬೆಳೆಸಿದ್ದೆವು. ನಾನು ಅದಕ್ಕೆ ದಿನಾಲೂ ನೀರು ಉಣಿಸುತ್ತಿದ್ದೆ. ಇನ್ನು ನಾನು ಸಿಟಿಗೆ ಬಂದ ನಂತರ ಇಲ್ಲಿ ಎಲ್ಲವೂ ಬದಲಾಗಿತ್ತು. ಏಕೆಂದರೆ ನನ್ನ ಯಜಮಾನರು ಕೆಲಸಕ್ಕೆ ಹೋದರೆ ಸಾಯಂಕಾಲ ಬಹಳ ಲೇಟಾಗಿ ಬರುತ್ತಿದ್ದರು. ಸಿಟಿಗೆ ಬಂದ ಮೇಲಾದರೂ ಅವರು ನನಗೆ ಸಮಯವನ್ನು ನೀಡುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದು ಸುಳ್ಳಾಗಿ ಬಿಟ್ಟಿತ್ತು. ಅವರು ನನಗೆ ಬೇಕಾದ ಎಲ್ಲವನ್ನೂ ನನಗೆ ತಂದು ಕೊಡುತ್ತಿದ್ದರು. ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರೂ ಸಹಿತ ಆ ವಿಷಯದಲ್ಲಿ ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲರಾಗಿ ಬಿಟ್ಟರು. ಏಕೆಂದರೆ ಈ ಮೊದಲು ಬೇರೆ ಊರಿನಲ್ಲಿ ಇದ್ದಾಗ ಅವರು ಅಡುಗೆ ಮನೆ, ಕೋಣೆ, ಹಾಲ್, ಸೋಫಾ ಹೀಗೆ ಎಲ್ಲ ಕಡೆಗೂ ಸಾಕಷ್ಟು ಬಾರಿ ಕೂರಿಸಿಕೊಂಡು ನಿಲ್ಲಿಸಿಕೊಂಡು ಆ ಕೆಲಸ ಮಾಡಿದ್ದರು. ಅದೆಲ್ಲ ಇಲ್ಲಿ ಎಲ್ಲ ಬದಲಾಗಿತ್ತು. ಅವರು ಯಾವಾಗಲೂ ಕಂಪನಿ ಕೆಲಸಕ್ಕೆ ಜಾಸ್ತಿ ಒತ್ತು ನೀಡಿದ್ದರು. ಆದರೆ ನನಗೆ ಮಾತ್ರ ಜಾಸ್ತಿ ಹಸಿವು ಆಗುತ್ತಿತ್ತು. ಏಕೆಂದರೆ ಈ ಹಿಂದೆ ಮಾಡಿದ್ದ ಕೆಲಸವೇ ಅದಕ್ಕೆ ಕಾರಣವಾಗಿತ್ತು. ಹೀಗಾಗಿ ನಾನು ಸಾಕಷ್ಟು ಸಲ ಕೈಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ಹೀಗೆ ಇದ್ದಾಗ ಒಂದು ದಿನ ಮಹಡಿಯಲ್ಲಿನ ಗಿಡಗಳಿಗೆ ನೀರು ಹಾಕುತ್ತಿದ್ದಾಗ ಎದುರುಗಡೆ ಅಪಾರ್ಟ್ಮೆಂಟ್ನಲ್ಲಿನ ಯುವಕ ನಮ್ಮ ಮನೆಗೆ ಕಡೆಗೆ ನೋಡುತ್ತಿದ್ದ. ಒಂದೆರಡು ದಿನ ನಾನು ಸುಮ್ಮನೆ ಇದ್ದೆ. ಆದರೆ ಸರಿಸುಮಾರು 3-4 ತಿಂಗಳು ನಾನು ಗಿಡಗಳಿಗೆ ನೀರು ಬಿಡುವಾಗ ಪ್ರತಿದಿನ ಅವನು ತಪ್ಪಿಸದೆ ಅಲ್ಲಿ ನಿಂತು ನೀರು ಬಿಡುವುದನ್ನು ನೋಡುತ್ತಿದ್ದ. ಮನೆಯಲ್ಲಿ ನನ್ನ ಯಜಮಾನರ ಸಲುವಾಗಿ ಬೇಸತ್ತಿದ್ದ ನಾನು ಕೊನೆಗೆ ಒಂದು ದಿನ ನೀರು ಬಿಡುತ್ತ ನಕ್ಕಾಗ ಅವನು ತುಸು ನಕ್ಕ.
ಹೀಗೆ ನಮ್ಮ ನಡುವೆ ದಿನಾಲೂ ನಗು ವಿನಿಮಯ ಆಗುತ್ತಿತ್ತು. ಅಲ್ಲದೆ ಸನ್ನೆ ಮೂಲಕ ಕೆಲವು ಮಾತುಕತೆ ಆಗುತ್ತಿತ್ತು. ಅವನು ನೋಡಲು ಜಿಮ್ ಮಾಡಿ ಸದೃಢನಾಗಿ ಇದ್ದ. ಅವನನ್ನು ನೋಡಿ ಬೇರೆ ವಿಚಾರಗಳು ಬರತೊಡಗಿದ್ದವು. ನಾನು ಒಂದು ದಿನ ಗಿಡಗಳಿಗೆ ನೀರು ಹಾಕಿ ಮಹಡಿ ಮೇಲೆ ಕೂತಿದ್ದೆ. ಪ್ರತಿದಿನ ನಾನು ಬೇಗ ಹೋಗುತ್ತಿದ್ದರಿಂದ ಅವನು ಇವತ್ತು ಕೂಡ ನನ್ನನ್ನು ನೋಡುತ್ತಾ ಅಲ್ಲಿಯೇ ನಿಂತ. ಅವನು ಮೊಬೈಲ್ ಬಳಸುತ್ತಾ ಆಗಾಗ ನನ್ನ ಕಡೆ ನೋಡುತ್ತಿದ್ದ. ಆಗ ಅವನಿಗೆ ನಾನು ನನ್ನ ಫೋನ್ ಕೊಟ್ಟಾಗ ಅವನು ನನಗೆ ಫೋನ್ ಮಾಡಿ ಮಾತನಾಡಿದ. ಅವನು ಮಾತನಾಡುವಾಗ ಸ್ವಲ್ಪ ಹೆದರುತ್ತಿದ್ದ. ಪರಿಚಯ ಇಲ್ಲದ ಕಾರಣ ಹೆದರುತ್ತಿದ್ದಾನೆ ಅಂತ ಸುಮ್ಮನೆ ಇದ್ದೆ. ಹೀಗೆ 4-5 ತಿಂಗಳು ನಮ್ಮ ಗೆಳೆತನ ನಡೆದಿತ್ತು. ಆದರೆ ಎಂದಿಗೂ ಮುಂದೆ ಸಾಗಿರಲಿಲ್ಲ. ಆದರೆ ಒಂದು ದಿನ ನಾನು ಹೇಗಿದ್ದರೂ ನನ್ನ ಯಜಮಾನರು ಏನು ಕೆಲಸ ಮಾಡುವುದಿಲ್ಲ, ಹೇಗಾದರೂ ಮಾಡಿ ಇವನಿಂದ ಆ ಕೆಲಸ ಮಾಡಿಸಬೇಕು ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ದೆ. ಒಂದು ಸಲ ನನ್ನ ಯಜಮಾನರು ವಿಜಯಪುರಕ್ಕೆ ಹೋಗಬೇಕಾದಾಗ ಅವರು ವಾಪಸ್ಸು ಬರುವುದು 3 ದಿನ ಆಗುತ್ತದೆ ಅಂತ ಹೇಳಿದರು. ನಾನು ಸರಿ ಅಂತ ಆ ದಿನ ಸುಮ್ಮನಾಗಿದ್ದೆ. ಅದೇ ಹೊತ್ತಿಗೆ ಇವನು ಫೋನ್ ಮಾಡಿದ್ದ. ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದಾಗ ಅವನು ಅವತ್ತು ಧೈರ್ಯದಿಂದ ನಿಮ್ಮನ್ನೇ ಕರೆಯಲು ಯೋಚಿಸುತ್ತಿದ್ದೆ, ಅಡುಗೆ ಮಾಡಿಕೊಟ್ಟರೆ ಸ್ವಲ್ಪ ಅನುಕೂಲ ಆಗುತ್ತೆ ಎಂದಾಗ ನಾನು ಅಡುಗೆ ಮಾತ್ರಾನ ಎಂದಾಗ ಅವನು ಹೌದು ಅಡುಗೆ ಮಾತ್ರ ಎಂದ. ಅವನ ಮಾತು ವಿಚಿತ್ರ ಎನ್ನಿಸಿತು. ನಾನು ಸಂತೋಷದಿಂದ ನಕ್ಕು ಸುಮ್ಮನಾದೆ. ಆದರೆ ನನಗೆ ಒಂದೆಡೆ ಖುಷಿಯಾದರೆ ಮತ್ತೊಂದೆಡೆ ಯಾರಾದರೂ ನೋಡುತ್ತಾರೆ ಎಂಬ ಭಯವಿತ್ತು. ನನ್ನನ್ನು ಮನೆಗೆ ಆಹ್ವಾನಿಸಿದ್ದರಿಂದ ಹೇಗಾದರೂ ಮಾಡಿ ಆ ಕೆಲಸ ಮಾಡಲೇಬೇಕು ಎಂದು ಯೋಚಿಸುತ್ತಾ ನಾನು ರೆಡಿಯಾಗಿ ಹೊಸ ಬಟ್ಟೆ ಹಾಕಿಕೊಂಡು ಸಿದ್ಧವಾಗಿ ಅವನ ಮನೆಗೆ ಹೊರಟೆ. ಹೀಗೆ ಹೋಗುವಾಗ ಫೋನ್ ಮಾಡಿ ಎಲ್ಲಿ ಬರಬೇಕು ಎಂದು ಕೇಳಿದಾಗ ಅವನು ಮನೆಯ ಅಡ್ರೆಸ್ ಕಳುಹಿಸಿದ. ಸ್ವಲ್ಪ ಸಮಯದ ನಂತರ ನಾನು ನಮ್ಮ ಏರಿಯಾ ಸುತ್ತುವರೆದು ಅವರ ಮನೆಗೆ ಹೋಗಿದ್ದೆ. ಅವನು ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದರಿಂದ ನಾನು ಹೊರಗೆ ನಿಂತುಕೊಂಡು ಮತ್ತೆ ಫೋನ್ ಮಾಡಿ ಮನೆಯ ನಂಬರ್ ಕೊಟ್ಟು ಅಲ್ಲಿಗೆ ಬರುವಂತೆ ಹೇಳಿದ. ಇನ್ನು ನಾನು ಲಿಫ್ಟ್ ಹಿಡಿದು 5ನೇ ಮಹಡಿಯಲ್ಲಿ ಇರುವ ಅವನ ಮನೆಗೆ ಬಂದಾಗ ಒಳಗೆ ಟಿವಿ ನೋಡುತ್ತಾ ಕೂತಿದ್ದ. ಆಗ ಹೊರಗೆ ಕಾಲಿಂಗ್ ಬೆಲ್ ಶಬ್ದವಾದ ಕೂಡಲೇ ಅವನು ಬಾಗಿಲು ತೆಗೆದ. ನನ್ನನ್ನು ಕಂಡು ಅವನ ಗಂಟಲು ಆರಿದಂತೆ ಆಯಿತು. ಅವಾಗ ನಾನು ಹೇಗಿದ್ದೀಯಾ ಎಂದು ಕೇಳಿದಾಗ ಅವನು ನಾನು ಚೆನ್ನಾಗಿದ್ದೀನಿ, ಒಳಗೆ ಬನ್ನಿ ಎಂದು ಹೇಳಿದ. ನನ್ನ ಜೊತೆಗೆ ಮಾತನಾಡುವಾಗ ಅವನು ಬೆವರುತ್ತಿದ್ದ. ಆಗ ನಾನು ಯಾಕೆ ಬೆವರುತ್ತಿದ್ದೀಯಾ ಎಂದು ಕೇಳಿದಾಗ ಅವನು ಏನಿಲ್ಲ ಏನಿಲ್ಲ ಎಂದು ಸುಮ್ಮನಾದ. ಆಗ ಅವನು ನಿಮಗಾಗಿ ಇವತ್ತು ನಾನೇ ಅಡುಗೆ ಮಾಡಿದ್ದೇನೆ ಎಂದು ಊಟಕ್ಕೆ ಕರೆದುಕೊಂಡು ಅಡುಗೆ ಮನೆಗೆ ಹೋದ. ಆದರೆ ನಾನು ಮಾತ್ರ ಬೇರೆಯದೇ ವಿಚಾರದಿಂದ ಇಲ್ಲಿಗೆ ಬಂದಿದ್ದೆ. ಆದರೆ ಇವನು ನೋಡಿದರೆ ಬೇರೆ ಏನು ಮಾಡುತ್ತಿದ್ದಾನೆ ಎಂದು ನನಗೆ ಗೊಂದಲವಾಗ ತೊಡಗಿತು. ಆಗ ನಾನು ಮತ್ತೆ ಯಾಕೆ ಫೋನ್ ಮಾಡಿದ್ದು ಎಂದು ಕೇಳಿದಾಗ ಅವನು ಗಾಬರಿಯಿಂದ ಅದು ಗೊತ್ತಿಲ್ಲದೆ ಮಾತನಾಡುವಾಗ ಹಾಗೆ ಹೇಳಿದೆ ಅಂತ ಹೇಳಿದ.
ಆಗ ನಾನು ಮನೆಯಲ್ಲಿ ಯಾರಿಲ್ಲವಾ ಎಂದು ಕೇಳಿದಾಗ ಅವನು ತಾನೊಬ್ಬ ಅನಾಥ, ತನಗೆ ಯಾರಿಲ್ಲ, 1 ವರ್ಷದ ಹಿಂದೆ ನನ್ನ ಕುಟುಂಬದವರು ಅಪಘಾತದಲ್ಲಿ ತೀರಿಹೋದರು ಎಂದು ಹೇಳಿದ. ನನ್ನ ಜೊತೆಗೆ ಯಾರೂ ಇರುವುದಿಲ್ಲ ಎಂದಾಗ ಅದನ್ನು ಕೇಳಿ ನನಗೆ ಬೇಜಾರು ಎನ್ನಿಸತೊಡಗಿತು. 6 ತಿಂಗಳಿನಿಂದ ಫೋನ್ನಲ್ಲಿ ಮಾತನಾಡುತ್ತಿದ್ದರೂ ಅವನು ಯಾವತ್ತಿಗೂ ಆ ಬಗ್ಗೆ ಹೇಳಿರಲಿಲ್ಲ. ಆಮೇಲೆ ನಾನು ಎಲ್ಲವನ್ನೂ ಕೇಳತೊಡಗಿದಾಗ ಅವನು ಎಲ್ಲವನ್ನೂ ಹೇಳಿ ಅಳುತ್ತಾ ತಬ್ಬಿದ. ಕೂಡಲೇ ಅಳುತ್ತಿದ್ದ ಅವನಿಗೆ ಸಮಾಧಾನ ಮಾಡುತ್ತಾ ಇದ್ದೆ. ಆದರೆ 3-4 ತಿಂಗಳಿನಿಂದ ಎಲ್ಲವೂ ಇದ್ದು ಇರದಂತೆ ಇದ್ದ ನನಗೆ ಒಮ್ಮೆಲೆ ಕರೆಂಟ್ ಹೊಡೆದಂತೆ ಭಾಸವಾಗಿ ಅಲ್ಲಿಯೇ ಆ ಕೆಲಸ ನಡೆದು ಹೋಯಿತು. ಆಮೇಲೆ ಇಬ್ಬರು ಸೇರಿ ಕೂಡಿ ಊಟ ಮಾಡುತ್ತಾ ಸ್ವಲ್ಪ ಹೊತ್ತು ಅಲ್ಲಿಯೇ ಕಳೆದೆ. ಆಮೇಲೆ ಅವನು ಸಂತೋಷವಾಗಿ ನನ್ನ ಜೊತೆಗೆ ಮಾತನಾಡಿದ. ಹೊತ್ತು ಮುಳುಗುವವರೆಗೆ ಅಲ್ಲಿಯೇ ಇದ್ದ ನಾನು ಆಮೇಲೆ ಸಾಯಂಕಾಲ ಇನ್ನೇನು ಮನೆಗೆ ಬರಬೇಕು ಎನ್ನುವಷ್ಟರಲ್ಲಿ ಅದೇ ಮನೆಯಲ್ಲಿ ಇವತ್ತು ಇರುವಂತೆ ಹೇಳಿದ. ನಾನು ಬೇಡ ಎಂದರೂ ಅವತ್ತು ಅಲ್ಲಿಯೇ ಇರುವಂತೆ ಹೇಳಿದ. ಆಮೇಲೆ ಅವತ್ತು ಅಲ್ಲಿಯೇ ಇದ್ದು ಬಿಸಿಯಾಗಿ ತಿನ್ನಲು ಅಡುಗೆ ಮಾಡಿದ್ದೆ. ಆಮೇಲೆ ಊಟ ಮಾಡಿ ಸಿನಿಮಾ ನೋಡುತ್ತಾ ಕೂತಾಗ ಬೇರೆ ದೃಶ್ಯ ಬಂದಿದ್ದೆ ತಡ ಮತ್ತೊಮ್ಮೆ ಅದೇ ದೃಶ್ಯದಲ್ಲಿ ಇರುವಂತೆ ಆ ಕೆಲಸ ಮಾಡಿದ. ಆ ಕೆಲಸವನ್ನು ಕಂಡು ನನಗೂ ಕೂಡ ಕಣ್ಣಲ್ಲಿ ನೀರು ಬಂದಿತ್ತು. ಆಮೇಲೆ ಅವನ ಜೀವನ ಬಗ್ಗೆ ಕೇಳಿದಾಗ ಅವನಿಗೆ ಯಾರೂ ಸ್ನೇಹಿತರಲಿಲ್ಲ, ಕಾಲ್ಗುಣ ಸರಿಯಿಲ್ಲ ಎಂದು ಎಲ್ಲರೂ ನನ್ನನ್ನು ಹೀಯಾಳಿಸುತ್ತಾರೆ ಎಂದು ಹೇಳಿದ. ಆಮೇಲೆ ನಾನು ಅವನಿಗೆ ಬುದ್ಧಿ ಹೇಳಿ ಮಾರನೇ ದಿನ ಅಲ್ಲಿಂದ ಬಂದೆ. ಆದರೆ ಅದಾದ ಮೇಲೆ ನಾನು ಎಂದಿಗೂ ಅಲ್ಲಿಗೆ ಹೋಗಲೇ ಇಲ್ಲ, ಏಕೆಂದರೆ ಒಂದೇ ವೇಳೆ ಸ್ನೇಹ ಜಾಸ್ತಿಯಾಗಿ ನನ್ನ ಜೀವನಕ್ಕೆ ತೊಂದರೆಯಾದರೆ ಎಂದು ವಿಚಾರ ಮಾಡಿದೆ. ಅಲ್ಲಿ ಇರುವರೆಗೆ ಅವನಿಗೆ ನೆರವಾಗಿದ್ದು ಅನಂತರ ನನ್ನ ಯಜಮಾನರು ಬೇರೆ ಊರಿಗೆ ಬಂದಿದ್ದೆ ತಡ ನನ್ನ ನಂಬರ್ ಬದಲಿಸಿ ನನ್ನ ಜೀವನವನ್ನು ನಾನು ನೋಡಿಕೊಳ್ಳುತ್ತಿದ್ದೇನೆ. ಆದರೆ ಅವನು ಕೂಡ ಆರಾಮವಾಗಿ ಇದ್ದಾನೆ ಎಂದು ಅವನ ಸಾಮಾಜಿಕ ಜಾಲತಾಣದ ಫೋಟೋಗಳನ್ನು ನೋಡ್ತಾ ಇರುತ್ತೇನೆ. ಹೀಗಾಗಿ ಯಾರೂ ಕೂಡ ಇಂತಹ ತಪ್ಪು ಮಾಡಬೇಡಿ ಎಂಬುದು ನನ್ನ ಅನಿಸಿಕೆಯಾಗಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.